ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾನು ನಮ್ಮ ಗಾರ್ಡನಲ್ಲಿ ದಾಸವಾಳ ಮತ್ತು ಗುಲಾಬಿ ಹೊರತುಪಡಿಸಿ ಯಾವ್ದ್ಯಾವ್ದು ಗಿಡ ಇದೆ ಎಂಬುದನ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದು ನಿತ್ಯ ಪುಷ್ಪ. ಈ ನನ್ನ ಮನೇಲಿ ನಿತ್ಯ ಪುಷ್ಪದಲ್ಲಿ ಮೂರು ಕಲರ್ ಇದೆ. ಇದು ಒಂದು ಕಲರು ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಹೀಗೆ ಇನ್ನೊಂದು ಕಲರ್ ಇಲ್ಲಿದೆ ನೋಡಿ. ಇದು ಬಿಳಿಯಲ್ಲ, ಸ್ವಲ್ಪ ಬಿಳಿಯಲ್ಲೇ ಒಂಚೂರು ಚೇಂಜ್ ಇದೆ, ಮಧ್ಯದಲ್ಲಿ ರೆಡ್ ಬಂದಂಗಿದೆ ನೋಡಿ, ಇಲ್ಲಿದೆ ಅದ್ರ ಗಿಡ. ಆಮೇಲೆ ಇದೊಂದು ಪಿಂಕ್ ಕಲರ್ ಇದೆ. ಒಟ್ಟು ಮೂರು ಕಲರ್ ಮಾತ್ರ ಇದೆ ನನ್ನ ಹತ್ರ. ಇನ್ನೂ ಸುಮಾರು ಮಾಡ್ಕೊಬೇಕು. ಇದು ವರ್ಷ ಇಡೀ ಚೆನ್ನಾಗಿ ಹೂ ಬಿಡ್ತಾ ಇರುತ್ತೆ. ಒಂದು ನಾಲ್ಕೈದು ಗಿಡ ಹಾಕ್ಕೊಂಡ್ರೆ ಮನೆ ತುಂಬ ತುಂಬ ಚೆನ್ನಾಗಿರುತ್ತೆ. ಆನಂತರ ಇಲ್ಲಿ ನೋಡಿ, ಇದು ನೆಲ್ ಗುಲಾಬಿ. ಇದು ನೋಡಿ, ಇದು ಎರಡು ಕಲರ್ ಇದರಲ್ಲಿದೆ. ಇನ್ನೊಂದು ಕಲರ್ ಇಲ್ಲಿದೆ ನೋಡಿ. ಒಂದು ಐದಾರು ಕಲರ್ ಇದೆ ನನ್ನ ಹತ್ರ ಇದರಲ್ಲಿ. ಇಲ್ಲಿ ಮೂರಿದೆ. ನಂತರದಲ್ಲಿ ಇಲ್ಲಿ ಇಲ್ಲೂ ಅದೇ ಕಲರ್ ಇದೆಯೇನೆ ನೋಡಿ, ಇಲ್ಲೊಂದಿದೆ, ಇಲ್ಲಿದೆ. ಹಾಗೆ ಎಲ್ಲ ಪಾಟಲ್ಲೂ ಹಾಕಿದ್ದೆ. ಇಷ್ಟು ದಿನ ಒಣಗ್ತಿತ್ತು, ಈಗ ಒಂಚೂರು ಹೂ ಬಿಡೋಕ್ಕೆ ಶುರುವಾಗಿದೆ ನೋಡಿ. ಇಲ್ಲಿದೆ, ಇಲ್ಲೊಂದು ಕಲರ್ ಇದೆ, ಇಲ್ಲೊಂದು ನಾಲ್ಕೈದು ಕಲರ್ ಅಷ್ಟೇ ಇದೆ. ಇಲ್ಲೊಂದಿದೆ, ಒಟ್ಟು ಐದು ಕಲರ್ ಇದೆ ನೋಡಿ. ಇದೊಂಥರ ಹೂವು, ಇದ್ರದ್ದು ಹೆಸರು ಮಾತ್ರ ನಂಗೆ ಗೊತ್ತಿಲ್ಲ. ಇದರಲ್ಲಿ ನನ್ನ ಹತ್ರ ಮೂರು ಕಲರ್ ಇದೆ ನೋಡಿ. ಇಲ್ಲೊಂದು ಮೂರು ನಾಲ್ಕು ಕಲರ್ ಇದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಈಗ ಹೂವಾಗಿ ಹೋಗಿದೆ ಅದು. ಇನ್ನೂ ನೋಡಿ, ಇದು ಹೂವಾಗಿ ಹೋಗಿದೆ. ಇನ್ನೂ ಇನ್ನೊಂದು ಕಲರ್ ಇದೆ, ಅದು ಈಗ ಹೂ ಬಿಡಲಿಲ್ಲ. ಈಗ ಒಂದು ಸರಿ ಹೂವಾಗಿ ಎಲ್ಲ ಹೋಯಿತು. ಅದೇ ನಾನು ಹಿಂದಿನ ವಿಡಿಯೋದಲ್ಲಿ ಅದರದ್ದು ಹಾಕಿದ್ದೀನಿ. ಅದು ಹೂ ಬಿಟ್ಟಾಗಲೆಲ್ಲ ಶಾರ್ಟ್ಸಲ್ಲೆಲ್ಲ ಇದೆ ಅದು. ಇನ್ನೊಮ್ಮೆ ಅದರದ್ದೇ ಎಲ್ಲ ತೆಗೆದು ಹಾಕ್ತೀನಿ. ಅದ್ರ ಹೆಸರು ಗೊತ್ತಿದ್ದರೆ ದಯವಿಟ್ಟು ಯಾರಾದರೂ ಕಾಮೆಂಟ್ಸಲ್ಲಿ ತಿಳಿಸಿ. ಈ ಗಿಡ ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹೆಸರು ಮಾತ್ರ ನಂಗೆ ನೆನಪಿಲ್ಲ ಇದರದ್ದು. ಇದು ಇಂಪೇಷನ್ಸ್, ನೀರು ಸೋನೆ ಅಂತ ಹೇಳ್ತಾರೆ ನೋಡಿ ಇಲ್ಲಿ. ಇದು ಇದರಲ್ಲಿ ಒಂದು ಎಷ್ಟು ಕಲರ್, ಈಗ ಒಂದು ಮೂರು ಕಲರ್ ಇದೆ ಏನಷ್ಟೇ. ಇದೊಂದು ಡಬಲ್ ಇದು ಕಲರ್ ನೋಡಿ, ಇದೊಂದು ಕಲರ್, ಈ ವೈಟ್ ಇದೆ ನೋಡಿ, ಇದೊಂದು ಕಲರ್ ಇದೆ. ಇದು ಅದರಲ್ಲೇ ಹೈಬ್ರಿಡ್, ಇದು ಅದರಲ್ಲೇ ಸ್ವಲ್ಪ ಹೈಬ್ರಿಡ್. ಇದು ಉಳಿಸ್ಕೊಳೋದು ಒಂದು ಸ್ವಲ್ಪ ಕಷ್ಟ. ಇದರಲ್ಲಿ ಈಗ ನನ್ನ ಹತ್ರ ಒಂದೇ ಕಲರ್ ಇರೋದು. ಇದು ಈ ಕಲರ್ ಇದೆ ನೋಡಿ. ಇದು ತುಂಬೆ ಗಿಡ. ಇದರಲ್ಲಿ ಎರಡು ಕಲರ್ ಇದೆ, ಒಂದು ಪಿಂಕು ಒಂದು ರೆಡ್ ಅಷ್ಟೆ. ಇಲ್ಲಿ ನೋಡಿ ಸೇವಂತಿಗೆ, ಸೇವಂತಿಗೆಲ್ಲ ಒಟ್ಟು ಮೂರು ಕಲರ್ ಇದೆ. ಒಂದು ಬಿಳಿ, ನಂತರ ಈ ಕಲರ್ ಪರ್ಪಲ್, ಬಿಳಿಲಿ ಎರಡು ಥರ ಇದೆ. ನಾನು ಹಿಂದಿನ ಇದರಲ್ಲೆಲ್ಲ ಹಾಕಿದ್ದೀನಿ ಇದರದ್ದು ಹೂವು. ಈಗ ಒಮ್ಮೆ ಹೂವಾಗಿ ಹೋಯಿತು, ಇನ್ನು ಬೇಸಿಗೆ ಅಲ್ಲ, ಹಾಗಾಗಿ ಹೂವು ಕಡಿಮೆ. ಇನ್ನು ಇದೆಲ್ಲ ಸೀ ಮುಗೀತು, ಇನ್ನು ಮಳೆಗಾಲದ ನಂತರ ಹೂವಾಗುತ್ತೆ. ಇದು ನೋಡಿ, ಇದು ರೆಡ್ ಒಂದೇ ಕಲರ್ ಇದೆ. ಇದ್ರ ಹೆಸರು ಈಗ ನೆನಪಾಗ್ತಿಲ್ಲ. ಈ ರೀತಿ ರೆಡ್ ತುಂಬ ಚೆನ್ನಾಗಾಗಿದೆ. ಇದು ಸಾಮಾನ್ಯ ಚಳಿಗಾಲದಲ್ಲಿ ಆಗೋದು, ಒಂಚೂರು ಲೇಟಾಗಿ ಈಗ ಆಗ್ತಾಯಿದೆ. ಇದು ಬಾಸಮ್ ಅಥವಾ ಸೊಣೆ ಹೂವು ಅಂತಾರೆ, ಗೌರಿ ಹೂವು ಅಂತಲೂ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಒಂದು ಮೂರ್ನಾಲ್ಕು ಕಲರ್ ಇದೆ, ತೋರಿಸ್ತೀನಿ. ಇದು ರೆಡ್, ಇದು ನೋಡಿ ಪರ್ಪಲ್ಲು, ಇದು ಬೇಬಿ ಪಿಂಕ್, ಇನ್ನೊಂದು ಡಬಲ್ ಕಲರ್ ಹೂವಾಗಿ ಹೋಗಿದೆ ಇದು. ಈಗ ಸದ್ಯಕ್ಕೆ ಮೂರೇನೋ ಹೂವಾಗಿದೆ ಅಷ್ಟೆ. ಇವೆಲ್ಲ ಶಂಕರಾಪುರ ಮಲ್ಲಿಗೆ. ಇದೆಲ್ಲ ಹಾಕಿ ಒಂದು ಎರಡು ಮೂರು ತಿಂಗಳಷ್ಟೇ ಆಯಿತು. ಚೆನ್ನಾಗಿ ಬಂದಿದೆ, ಸುಮಾರು ಹೂವಾಗಿತ್ತು. ಇವತ್ತು ಕುಯ್ದಿದೆ, ಇದರಲ್ಲಿ ಮೊಗ್ಗಿದೆ ನೋಡಿ. ಇಲ್ಲೊಂದು ಈ ಗಿಡನೂ ಹೌದು. ಇದಲ್ಲ, ಇದು ಬೇರೆ ಮಲ್ಲಿಗೆ. ಇದೊಂಥರ ಹೂವು ಸೂರ್ಯಕಾಂತಿ ಥರ ಇದೆ, ಇದ್ರದ್ದು ಹೆಸರು ಗೊತ್ತಿಲ್ಲ. ಜರ್ಬರ ಅಥವಾ ಸೂರ್ಯಕಾಂತಿ ಟೈಪ್ ಹೂವು ಬಿಡುತ್ತೆ. ಕಲರ್ ತುಂಬ ಚೆನ್ನಾಗಿದೆ ನೋಡಿ. ಇದು ಐದು ಎಸ್ಲಿಂದ ನಂಜು ಬಟ್ಲು, ಸಣ್ಣ ಸಣ್ಣ ಹೂವಾಗೋದು. ಇದು ಶೋಗೆ ಬಳಸ್ತಾರೆ, ಶೋ ಗಿಡ ಥರ ಹಾಕ್ಬೋದು. ತುಂಬಾ ಹೂ ಬಿಡುತ್ತೆ. ಇದರಲ್ಲಿ ತುಂಬ ಶೇಪ್ ಎಲ್ಲ ಕೊಟ್ಟಿದ್ದೀನಿ. ಚಿಕ್ಕ ಗಿಡ ದೊಡ್ಡ ಆದಮೇಲೆ ಇದಕ್ಕೆ ನಾನಾ ಥರ ಶೇಪ್ ಕೊಡ್ತಾರೆ. ಇದರಲ್ಲೇ ಸ್ವಲ್ಪ ದೊಡ್ಡ ಜಾತಿ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಇದು ಅದರಲ್ಲೇ ದೊಡ್ಡ ಜಾತಿ. ಇದು ಅಷ್ಟೇ ತುಂಬಾ ಹೂವಾಗುತ್ತೆ. ಇದು ದೊಡ್ಡ ಮರ ಥರ ಆಗುತ್ತೆ. ಈ ರೀತಿ ಇದೆ ನೋಡಿ ಇದು. ಇದು ಮುತ್ತು ಮಲ್ಲಿಗೆ. ಮುತ್ತು ಮಲ್ಲಿಗೆಲ್ಲ ಇನ್ನೊಂದು ಜಾತಿ. ನೋಡಿ ಇಲ್ಲಿ ತೇಪ್ಲ ಇದೆ. ತೇಪ್ಲದಲ್ಲಿ ಒಟ್ಟು ಮೂರು ನಾಲ್ಕು ಕಲರ್ ಇದೆ ನನ್ನ ಹತ್ರ. ಇದೊಂದು ರೆಡ್ಡು, ಇದರೊಳಗೆ ಸ್ವಲ್ಪ ಕೆಂಪು ರೆಡ್. ಅದು ಮೊನ್ನೆ ಸತ್ತೋಯ್ತು, ಇನ್ನು ಗಿಡ ನೆಡಬೇಕು. ಇಲ್ಲೊಂದು ಕಲರ್ ಇದೆ. ಹೀಗೆ ಇದು ಪಿಂಕ್ ಇಲ್ಲಿದೆ. ಇದು ಇನ್ನೊಂದು ಸ್ವಲ್ಪ ಅದೇ ಥರ ರೆಡ್ಡಲ್ಲೇ ಒಂಚೂರು ಚೇಂಜ್. ಇದು ಪಿಂಕು, ಇದು ಹೂ ಬಿಡಲಿಲ್ಲ. ಇದೊಂಥರ ಕ್ರೀಮ್ ಕಲರ್. ಇದು ರತ್ನಗಂಧಿ ಅಂತ ಹೇಳ್ತಾರೆ ಇದರದ್ದು. ಇದು ಪಿಂಕ್ ಕಲರಲ್ಲಿ. ಇದರಲ್ಲಿ ಒಟ್ಟು ಮೂರು ಕಲರ್ ಇದೆ. ಹೂ ಬಿಟ್ಟಾಗ ತೋರಿಸ್ತೀನಿ ನೆಕ್ಸ್ಟಲ್ಲಿ. ನೋಡಿ ಇಲ್ಲೊಂದು ಶೋ ಗಿಡ ಇದೆ. ಇದರ ಹೆಸರೆಲ್ಲ ಗೊತ್ತಿಲ್ಲ ನನಗೆ. ಈ ಬೇಲಿ ಸಾಲುಗಳಲ್ಲಿ ಹಾಕ್ತಾರೆ. ತುಂಬ ಚೆನ್ನಾಗಿ ಸಣ್ಣ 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 ಹೂ ಬಿಡ್ತಾ ಇರುತ್ತೆ ಇದು. ಹೀಗೆ ನಮ್ಮ ಗಾರ್ಡನಲ್ಲಿರುವಂತಹ ಹೂವಿನ ಗಿಡದ ಅಪ್ಡೇಟ್ಗಳನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.